ಹಿರೇಹಡಗಲಿಯ ಯುವ ಉದ್ಯಮಿ ಮಹಮ್ಮದ್ ಮುಸ್ತಾಫ್ ಅವರಿಗೆ ಮೂವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಕೊಟ್ರಗೌಡ, ಎಂಪಿಎಂ ಅಲ್ಲಾವಲಿ, ಜ್ಯೋತಿ ಹಾಲೇಶ್, ಅರುಣ್ ಕುಮಾರ್, ಶಂಭುಲಿಂಗಸ್ವಾಮಿ, ರಘುನಂದನ್, ಪ್ರಶಾಂತ್, ಬಸವರಾಜ್ ಅಲ್ಮನಿ, ಹಾಲಯ್ಯ ತುಂಬಿನಕೇರಿ, ಲಕ್ಷ್ಮಣ್ ನಾಯಕ್, ಹಾಲೂರು ಬಸವರಾಜ್, ಭರಮಪ್ಪ ಕಲಭಾವಿ, ನಂದೀಶ್, ಶಿವಕುಮಾರ್, ಪ್ರಸನ್ನ, ಸುಪುತ್ರ ಮೊಹಮ್ಮದ್ ಕಾಸಿಫ್ ಹೆಬ್ಬಾಳ್, ಕುಟುಂಬಸ್ಥರು ಹಾಗೂ ಆಪ್ತರು, ಸ್ನೇಹಿತರು. We wish you a very, very happiest and joyful, a blessed birthday. ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.